ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ರಾಜ್ಯದಲ್ಲಿ ಬಿಜೆಪಿ ವಿಭಜನೆ ಆಗುತ್ತಾ? ಅದರ ಪ್ರಮುಖ ನಾಯಕರು ಬಂಡಾಯ ಹೇಳ್ತಾರ? ನಾಯಕರ ಒಂದು ಗುಂಪು ಕಾಂಗ್ರೆಸ್ಗೆ ಜಂಪ್ ಮಾಡುತ್ತಾ? ಜೆಡಿಎಸ್ ಮೈತ್ರಿಯಿಂದ ಬಿಜೆಪಿ ಪಡ್ಕೊಳ್ಳುವುದಕ್ಕಿಂತಲೂ ಕಳಕೊಳ್ಳುವುದೇ ಹೆಚ್ಚು ಎಂಬಂತಾಗಿದೆಯಾ? ಬಿಜೆಪಿಗೆ ತಿರುಗಿ ಬೀಳಲಿದ್ದಾರಾ ಜೆಡಿಎಸ್ ಕಾರ್ಯಕರ್ತರು? ಡಿಕೆಶಿ ತಂತ್ರಕ್ಕೆ ಈ ಬಾರಿ ಬಿಜೆಪಿ ತತ್ತರವಾಗುತ್ತಾ? ಇವು ಬರೇ ಪ್ರಶ್ನೆಗಳಲ್ಲ, ರಾಜ್ಯ ರಾಜಕೀಯ ಬೆಳವಣಿಗೆಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇರುವ ಅಲೆಗಳು. ರಾಜಕೀಯ ಅಂದ್ರೆ ಹೊರಗಡೆ ನಗು ಮತ್ತು ಒಳಗಡೆ ಚೂರಿ ಎಂಬ ಮಾತೇ ಇದೆ. ಇಲ್ಲಿ ಸಂಚು, ಹಗೆತನ, ಈರ್ಷೆ, ಕಿವಿಯೂದುವಿಕೆ, ಕಾಲೆಳೆಯುವಿಕೆ ಎಲ್ಲವೂ ಮಾಮೂಲು. ಇದಕ್ಕೆ ತಾಜಾ ಉದಾಹರಣೆ ಬಿಜೆಪಿ ನಾಯಕ ಈಶ್ವರಪ್ಪ. ಮತ್ತು ಬೇಕಂದ್ರೆ ಮಾಧುಸ್ವಾಮಿ, ಸದಾನಂದ ಗೌಡ, ಪ್ರತಾಪ ಸಿಂಹರನ್ನು ಎತ್ತಿಕೊಳ್ಳಬಹುದು. ಜೆಡಿಎಸ್ ಅಂತೂ ನಿಗಿ ನಿಗಿ ಅಂತ ಇದೆ. ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಕೆಟ್ಟೆವು ಎಂದು ಕಾರ್ಯಕರ್ತರು ತಿರುಗಿ ಬಿದ್ದಿದ್ದಾರೆ. ಜೆಡಿಎಸ್ಗೆ ರಾಜ್ಯದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಸುಮಾರು ಮೂರರಿಂದ ನಾಲ್ಕರಷ್ಟು ಮತಗಳು ಇವೆ. ಬಿಜೆಪಿಗೆ ಈ ಮತಗಳು ಬಿದ್ದರೆ ಮೈತ್ರಿ ಅಭ್ಯರ್ಥಿ ಗೆಲ್ಲೋದು ಖಂಡಿತ. ಆದರೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಬಿಜೆಪಿ ನೀಡಿರುವುದು ಹಾಸನ ಮತ್ತು ಮಂಡ್ಯ ಕ್ಷೇತ್ರಗಳನ್ನು ಮಾತ್ರ. ಇವೆರಡು ಜೆಡಿಎಸ್ನ ಭದ್ರಕೋಟೆಗಳು. ಆದರೆ ಕೋಲಾರವೂ ಸೇರಿ ಕನಿಷ್ಠ ಐದು ಕ್ಷೇತ್ರಗಳನ್ನು ಜೆಡಿಎಸ್ ಬಯಸಿತ್ತು. ಇದೀಗ ಕೋಲಾರ ಕೂಡ ಜೆಡಿಎಸ್ನ ಕೈತಪ್ಪಿದೆ. ಈ ಸಿಟ್ಟಿನಲ್ಲಿಯೇ ಜಿ ಟಿ ದೇವೇಗೌಡರ ನೇತೃತ್ವದ ಜೆಡಿಎಸ್ ಕೋರ್ ಕಮಿಟಿ ಸಭೆ ಸೇರಿದೆ. ಈ ಸಭೆಯಲ್ಲಿ ಕುಮಾರಸ್ವಾಮಿ ಮತ್ತು ದೇವೇಗೌಡರನ್ನು ಕಮಿಟಿ ಸದಸ್ಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಸದಸ್ಯರು ಎಷ್ಟು ಕೆಂಡಾಮಂಡಲವಾಗಿದ್ರು ಅಂದ್ರೆ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಇವರ ಮಾತಿಗೆ ವಿರೋಧವನ್ನೇ ವ್ಯಕ್ತಪಡಿಸಿಲ್ಲ. ವಿರೋಧಿಸಿದ್ರೆ ಎಲ್ಲಿ ಪಕ್ಷ ಇಬ್ಬಾಗವಾಗುತ್ತೋ ಅನ್ನುವ ಭೀತಿ ಇಬ್ಬರು ನಾಯಕರಿಗೆ ಎದುರಾಗಿದೆ. ಆದ್ರಿಂದಲೇ ಬಿಜೆಪಿ ಅಧ್ಯಕ್ಷ ನಡ್ಡಾ ಮತ್ತು ಅಮಿತ್ ಶಾರ ಜೊತೆ ನಾವು ಮಾತಾಡ್ತೇವೆ ಎಂದು ಇವರು ತಿಪ್ಪೆ ಸಾರಿಸಿದ್ದಾರೆ. ಮಂಡ್ಯ ಮತ್ತು ಹಾಸನ ಕ್ಷೇತ್ರವನ್ನು ಮಾತ್ರ ಬಿಟ್ಟುಕೊಟ್ಟಿರುವ ಬಿಜೆಪಿ ಜೆಡಿಎಸ್ಗೆ ಅವಮಾನ ಮಾಡಿದೆ. ನಾವು ಕೋಲಾರ ಕ್ಷೇತ್ರಕ್ಕೆ ಏಕಪಕ್ಷೀಯವಾಗಿ ಅಭ್ಯರ್ಥಿಯನ್ನು ಘೋಷಿಸಿ ಬಿಜೆಪಿ ಮಾಡಿರುವ ಅವಮಾನಕ್ಕೆ ಸಡ್ಡು ಹೊಡಿಬೇಕು ಎಂದು ಕೋರ್ ಕಮಿಟಿಯಲ್ಲಿ ಒತ್ತಾಯಿಸಲಾಗಿದೆ. ಅದಲ್ಲದೆ ರಾಜ್ಯಕ್ಕೆ ಮೋದಿ ಬಂದಿದ್ರು, ಅವರ ಸಭೆಗೆ ಜೆಡಿಎಸ್ನ ಯಾವ ನಾಯಕರನ್ನು ಆಹ್ವಾನಿಸಿಯೇ ಇಲ್ಲ ಎಂಬ ಆಕ್ರೋಶ ಕೋರ್ ಕಮಿಟಿಯಲ್ಲಿ ವ್ಯಕ್ತವಾಗಿದೆ. ಈ ನಡುವೆ ತುಮಕೂರು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಜೆಡಿಎಸ್ ಮುಖಂಡ ಮಾಧುಸ್ವಾಮಿಯ ಬದಲು ಬಿಜೆಪಿ ತನ್ನ ಮುಖಂಡ ಸೋಮಣ್ಣರಿಗೆ ಟಿಕೆಟ್ ನೀಡಿದೆ. ಇದು ಮಾಧುಸ್ವಾಮಿಯನ್ನು ತೀವ್ರವಾಗಿ ಕೆರಳಿಸಿದೆ. ಬಹಿರಂಗವಾಗಿ ಅವರು ತಮ್ಮ ಆಕ್ರೋಶವನ್ನು ಮಾಧ್ಯಮಗಳ ಜೊತೆ ಹಂಚಿಕೊಂಡಿದ್ದಾರೆ. ಇದನ್ನೇ ಕಾಯ್ತಾ ಇದ್ದ ಡಿಕೆಶಿ ಗೃಹ ಸಚಿವ ಪರಮೇಶ್ವರರ ಮೂಲಕ ಮಾಧುಸ್ವಾಮಿಯನ್ನು ಸಂಪರ್ಕಿಸಿದ್ದಾರೆ, ಪಕ್ಷಕ್ಕೆ ಆಹ್ವಾನಿಸಿದ್ದಾರೆ. ಇವರಷ್ಟೇ ಅಲ್ಲ, ಬಿಜೆಪಿ ತಮ್ಮನ್ನು ನಿರ್ಲಕ್ಷಿಸ್ತಾ ಇದೆ ಎಂಬ ಆಕ್ರೋಶ ಜೆಡಿಎಸ್ನ ಅನೇಕ ನಾಯಕರಲ್ಲಿದ್ದು, ಅವರೆಲ್ಲ ಪಕ್ಷ ಬಿಡುವ ಅಥವಾ ಚುನಾವಣೆಯಲ್ಲಿ ತಟಸ್ಥವಾಗಿ ಉಳಿಯುವ ಬಗ್ಗೆ ಯೋಚಿಸ್ತಾ ಇದ್ದಾರೆ ಎಂಬ ಊಹಾಪೋಹ ಹರಡಿದೆ. ಒಂದು ವೇಳೆ ಜೆಡಿಎಸ್ನ ಭದ್ರಕೋಟೆಗಳಾದ ಕೋಲಾರ, ತುಮಕೂರು ಮತ್ತು ಮೈಸೂರು ಮತ್ತಿತರ ಕಡೆ ಬಿಜೆಪಿ ಅಭ್ಯರ್ಥಿ ಗೆದ್ರೆ ಆ ಬಳಿಕ ಜೆಡಿಎಸ್ ನಿರ್ನಾಮವಾಗಲಿದೆ ಎಂಬ ಭಯ ಅದರ ಸ್ಥಳೀಯ ನಾಯಕರಿಂದ ಹಿಡಿದು ಉನ್ನತ ನಾಯಕರವರೆಗೂ ಇದೆ. ಆದ್ರಿಂದ ಅವರೆಲ್ಲ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಲಿಕ್ಕಾಗಿ ತೆರೆಮರೆಯಲ್ಲಿ ಪ್ರಯತ್ನಿಸಲಿದ್ದಾರೆ ಎಂಬ ಗುಸುಗುಸು ಹರಿದಾಡ್ತಾ ಇದೆ. ಇದನ್ನೇ ಅವಕಾಶವಾಗಿ ಬಳಸಿಕೊಳ್ಳಲು ಹೊರಟಿರುವ ಕಾಂಗ್ರೆಸ್ ಕಾರ್ಯಾಚರಣೆಗೆ ಇಳಿದಿದೆ. ಅತೃಪ್ತ ಜೆಡಿಎಸ್ ನಾಯಕರು ಮತ್ತು ಕಾರ್ಯಕರ್ತರಿಗೆ ಡಿಕೆಶಿ ನೇತೃತ್ವದ ಕಾಂಗ್ರೆಸ್ ತಂಡ ಗಾಳ ಹಾಕ್ತಾ ಇದೆ. ಇವರನ್ನ ಪಕ್ಷದತ್ತ ಸೆಳೆಯೋದು ಇಲ್ಲವೇ ಒಳಗೊಳಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಲಾಭವಾಗುವಂತೆ ಬಳಸಿಕೊಳ್ಳುವ ತಂತ್ರವನ್ನು ಕಾಂಗ್ರೆಸ್ ಹೆಣಿತಾ ಇದೆ. ಇದು ಜೆಡಿಎಸ್ ಮುಖಂಡ ಕುಮಾರಸ್ವಾಮಿಗೂ ಗೊತ್ತಾಗಿದೆ. ಆದ್ರಿಂದಲೇ ಕುಮಾರಸ್ವಾಮಿ ಮೊದಲ ಬಾರಿ ಬಿಜೆಪಿ ವಿರುದ್ಧ ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನು ಪ್ರಕಟಿಸುವವರೆಗೆ ಬಿಜೆಪಿಯ ವಕ್ತಾರರಂತೆ ದಿನಕ್ಕೆರಡು ಹೇಳಿಕೆಗಳನ್ನು ಕೊಡ್ತಾ ಇದ್ದ ಕುಮಾರಸ್ವಾಮಿ ಇದೀಗ ರಾಗ ಬದಲಿಸಿರುವುದರ ಹಿಂದೆ ಕಾರ್ಯಕರ್ತರ ಅಸಮಾಧಾನದ ಒತ್ತಡ ಇದೆ ಎಂದು ಹೇಳಲಾಗ್ತಾ ಇದೆ. ಒಂದು ಕಡೆ ಜೆಡಿಎಸ್ನ ಪರಿಸ್ಥಿತಿ ಹೀಗಾದ್ರೆ ಇನ್ನೊಂದು ಕಡೆ ಬಿಜೆಪಿಯೂ ಸುಖವಾಗಿಲ್ಲ. ಅದರ ಅಗ್ರ ನಾಯಕರೇ ಬಹಿರಂಗ ಬಂಡಾಯ ಸಾರಿದ್ದಾರೆ. ಶಿವಮೊಗ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಿ ಬೃಹತ್ ಸಭೆ ನಡೆಸಿದ್ರು ಈಶ್ವರಪ್ಪ ಅತ್ತ ತಲೆಯನ್ನೇ ಹಾಕಿಲ್ಲ. ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಮಗನ ವಿರುದ್ಧ ಸ್ಪರ್ಧಿಸುವುದಾಗಿ ಅವರು ಬಹಿರಂಗವಾಗಿ ಘೋಷಿಸಿದ್ದಾರೆ. ಇತ್ತ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೈತಪ್ಪಿರುವ ಸದಾನಂದ ಗೌಡ್ರು ಕಾಂಗ್ರೆಸ್ ಸೇರುವ ಸೂಚನೆ ನೀಡಿದ್ದಾರೆ. ಅಂದಹಾಗೆ ಟಿಕೆಟ್ ಕೈತಪ್ಪಿರುವುದಕ್ಕಿಂತಲೂ ಶೋಭಾ ಕರಂದ್ಲಾಜೆಯನ್ನು ಉಡುಪಿಯಿಂದ ಅಲ್ಲಿಗೆ ಕರೆತಂದಿರುವುದು ಅವರನ್ನು ಸಿಟ್ಟಾಗಿಸಿದೆ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಕತ್ತಿ ಕುಟುಂಬ ಕತ್ತಿ ಮಸೆದಿದೆ. ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ರಮೇಶ್ ಕತ್ತಿಗೆ ಕಾಂಗ್ರೆಸ್ ಇದೀಗ ಗಾಳ ಹಾಕಿದೆ. ಇದೇ ರೀತಿ ಕೊಪ್ಪಳ ಮತ್ತು ದಾವಣಗೆರೆ ಕ್ಷೇತ್ರದಲ್ಲೂ ಬಿಜೆಪಿಗೆ ಭಾರಿ ಬಂಡಾಯ ಎದುರಾಗಿದೆ. ದಾವಣಗೆರೆಯ ಬಿಜೆಪಿ ಘೋಷಿತ ಅಭ್ಯರ್ಥಿ ಸಿದ್ದೇಶ್ವರ್ ಪತ್ನಿಯನ್ನು ಯಾವ ಕಾರಣಕ್ಕೂ ಬೆಂಬಲಿಸಲ್ಲ ಎಂದು ರೇಣುಕಾಚಾರ್ಯ ಗುಡುಗಿದ್ದಾರೆ. ಮೈಸೂರಂತೂ ಕೇಳೋದೇ ಬೇಡ. ಯದುವೀರ್ ಒಡೆಯರನ್ನು ಸೋಲಿಸದಿದ್ದರೆ ತನ್ನ ರಾಜಕೀಯ ಭವಿಷ್ಯ ಕೊನೆಗೊಳ್ಳಲಿದೆ ಎಂಬ ಭೀತಿಯಲ್ಲಿ ಪ್ರತಾಪಸಿಂಹ ಇದ್ದಾರೆ. ಆದ್ರಿಂದಲೇ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗೆ ಅವರು ಒಳಗಿಂದೊಳಗೆ ಹುನ್ನಾರ ನಡೆಸಬಹುದು ಎಂಬ ಸಂದೇಹ ದಟ್ಟವಾಗಿದೆ. ಹಾಗೆಯೇ ಇಲ್ಲಿನ ಜೆಡಿಎಸ್ ಕಾರ್ಯಕರ್ತರು ಒಡೆಯರ್ ಬಗ್ಗೆ ಒಲವು ತೋರಿಲ್ಲ ಎಂಬ ಮಾಹಿತಿಯೂ ಇದೆ.
ಒಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಎಂಬ ಕದಡಿದ ಕೊಳದಲ್ಲಿ ಕಾಂಗ್ರೆಸ್ ಗಾಳ ಹಾಕಿ ಕಾಯ್ತಾ ಇದೆ. ಡಿಕೆಶಿ ತಂಡ ಬಿಜೆಪಿ ಮತ್ತು ಜೆಡಿಎಸ್ ಕೋಟೆಗೆ ಮುತ್ತಿಗೆ ಹಾಕಿದ್ದು, ಕೋಟೆಯೊಳಗಿನವರೇ ಕಾಂಗ್ರೆಸ್ಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಅನ್ನುವುದೇ ವಿಶೇಷ. ಡಿಕೆಶಿ ಮತ್ತು ತಂಡದ ತಂತ್ರದ ಮುಂದೆ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಮಂಕಾದಂತೆ ಕಾಣಿಸ್ತಾ ಇದೆ. ಮೈತ್ರಿ ಮಾಡಿ ಕೆಟ್ಟೆವು ಎಂಬ ಭಾವ ಬಿಜೆಪಿ ಮತ್ತು ಜೆಡಿಎಸ್ ಎರಡರಲ್ಲೂ ಕಾಣಿಸಿಕೊಂಡಿದ್ದು, ಯಡಿಯೂರಪ್ಪರ ವಿರುದ್ಧ ಬಿಜೆಪಿಯೊಳಗೆ ತೀವ್ರ ಆಕ್ರೋಶ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಇಪ್ಪತ್ತಕ್ಕಿಂತಲೂ ಅಧಿಕ ಸೀಟುಗಳು ಲಭ್ಯವಾಗಬಹುದು ಎಂದು ಅಂದಾಜಿಸಲಾಗ್ತಾ ಇದೆ. ಅಂತೂ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದ ಕಾಂಗ್ರೆಸ್ ಕಳಕೊಳ್ಳುವುದಕ್ಕಿಂತ ಪಡಕೊಳ್ಳುವುದೇ ಹೆಚ್ಚು ಎಂಬ ವಾತಾವರಣ ನಿರ್ಮಾಣವಾಗಿದ್ದು, ಕಾಂಗ್ರೆಸ್ ಪಾಲಯ ನೆಮ್ಮದಿಯಲ್ಲಿದೆ. ಅದು ಹಾಕಿರುವ ಗಾಳಕ್ಕೆ ಯಾವ ಪಕ್ಷದಿಂದ ಯಾವ ಮೀನುಗಳು ಸಿಗಲಿವೆ ಎಂಬುದೇ ಕುತೂಹಲ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.